Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತು ಶನಿವಾರದ ವ್ಲಾಗು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶನಿವಾರ ಹಾಲಿಡೇಸ್ ಇರೋದ್ರಿಂದ ನನ್ನ ಮಗಳಿಗೆ ಅಂದರೆ ಬೇಗ ಎದ್ದೊಳೋದು, ಚೆನ್ನಾಗಿ ಎಲ್ತ್ ಸರಿಯಾಗಿದೆ ಅಂತಂದರೆ morning ಟೈಮ್ ಬೇಗ ಎದ್ಬಿಡ್ತೀನಿ. ಬಟ್ ನನ್ನ ಎಲ್ತು ಇನ್ನೂ ಕರೆಕ್ಟಾಗಿ ವಾಯ್ಸ್ ಎಲ್ಲ ಸರಿಯಾಗಿಲ್ಲ, ಮತ್ತು ನೆಗಡಿ ಕೋಲ್ಡ್ ಅಂತೂ ಇನ್ನೂ ಕಂಪ್ಲೀಟಾಗಿ ಸರಿ ಹೋಗಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಟೈಮ್ ಬೇಗ ಎದ್ಬಿಟ್ರೆ ಚಳಿ ಅಂತೂ ಜಾಸ್ತಿ ಇರುತ್ತೆ ಅಲ್ವಾ, ಇನ್ನೂ ಅದು ಜಾಸ್ತಿ ಆಗಿಬಿಡುತ್ತೆ ಅಂತ ನಾನು ಒಂದು ಲಿಸ್ಟ್ನ ಒಂದು ಐದೂವರೆಯಿಂದ ಎದ್ದೇಳೋಣ ಅಂತ ಟು do list ಮಾಡ್ಕೊಂಡಿದ್ದೆ. ಅದೇ ರೀತಿ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಆರು ಗಂಟೆ ಆರೂವರೆ ಆಗಿತ್ತು. ಆವಾಗಿನಿಂದ ತಿಂಡಿ ಕೆಲಸನ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ಇಡ್ಲಿನ ಮಾಡಿಕೊಂಡು ಕ್ವಿಕ್ಕಾಗಿ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇಡ್ಲಿಗೆ ಇಲ್ಲಿ ನಾನು ಫುಲ್ಲು ಉದ್ದಿನಬೇಳೆ ಕಪ್ಪು ಸಿಪ್ಪೆ ಎಲ್ಲ ಬರುತ್ತಲ್ವ, ಅದನ್ನೇ ಬಳಸ್ಕೊಂಡು ಸಿಪ್ಪೆ ಏನು ತೆಗೆದಾನೆ ಹಾಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ಊರಿಂದ ತಗೊಬಂದಿದ್ದೆ, ಅದೇ ಚೆನ್ನಾಗಿತ್ತಲ್ಲ. ಸಿಪ್ಪೆ ಎಲ್ಲ ತೆಗೆದುಬಿಟ್ರೆ ಎಲ್ಲ ಹೋಗ್ಬಿಡುತ್ತೆ, ಅಲ್ಲಿ ಏನೂ ಸಿಗೋದಿಲ್ಲ ನಮಗೆ. ಫೈಬರ್ ಕಂಟೆಂಟ್ ಆಗಿರ್ಬೋದು, ಒಳ್ಳೆ ಪೌಷ್ಟಿಕಾಂಶನೇ ಸಿಗೋದಿಲ್ಲ. ಬಟ್ ಸಿಪ್ಪೆ ತೆಗೆದಾನೆ ಮಾಡ್ಕೊಳ್ಳೋದ್ರಿಂದ ಕೂಡ ಹೆಲ್ತ್ಗಂತೂ ತುಂಬಾ ಬೆನಿಫಿಟ್ ಜಾಸ್ತಿನೇ ಇದೆ. ಇನ್ನು ಸಾಂಬಾರಂತೂ ಬೇಗ ಬೇಗ ಮಾಡ್ಕೊಬಿಡೋಣ, ಬೇಳೆ ಏನು ಬೇಯಿಸ್ಕೊಳ್ಳೋದು ಬೇಡ, ಲೇಟ್ ಆಗಿದೆ ಅಲ್ವಾ, ಇನ್ನು ಮಕ್ಕಳು ಎದ್ಬಿಟ್ರೆ ತಿಂಡಿ ಕೊಡೋದಕ್ಕೆ ಸರಿಯಾಗುತ್ತೆ ಅಂತ ಕ್ವಿಕ್ಕಾಗಿ ಮಾಡ್ಕೋತಾ ಇದ್ದೀನಿ. ದಿನದ ಇಪ್ಪತ್ನಾಲ್ಕು ಗಂಟೆನ ನಾವು ಈ ರೀತಿ ಉಪಯೋಗ ಅನ್ನೋದನ್ನು ಮಾಡಿಕೊಂಡ್ರೆ four to five hours time ಅನ್ನೋದನ್ನು ಸೇವ್ ಮಾಡ್ಕೋಬೋದು, ನಮಗೆ ಅನ್ನೋ ಅನ್ನೋದನ್ನು ಟೈಮ್ ಕೊಟ್ಕೋಬೋದು. ಮತ್ತು ಯಾವುದೇ ರೀತಿ ಒಂದು ಟೆನ್ಷನ್ ಇಲ್ದೇ ಈಸಿಯಾಗಿ ಮನೆ ಕೆಲಸ ಅನ್ನೋದನ್ನು ಕಂಪ್ಲೀಟ್ ಮಾಡ್ಕೋಬೋದು. ಯಾವ ರೀತಿ ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡಿಕೊಂಡ್ರೆ ಈ ರೀತಿ ನಾವು ಟ್ವೆಂಟಿ ಫೋರ್ ಅವರ್ಸ್ನ ಒಂದು ಪ್ರೊಡಕ್ಟಿವ್ ಆಗಿ ಕಳೀಬೋದು, ಕರೆಕ್ಟ್ ಟೈಮ್ಗೆ ಆ ಕೆಲಸಗಳನ್ನ ಮುಗಿಸ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಇದೆ ಅಂತ ಅಂದಾಗ ಒಂದು morning ಒಂದು ಸಿಕ್ಸ್ ಓ ಕ್ಲಾಕ್ ಎದ್ದೇಳ್ತಿದ್ದೀವಿ ಅಂದರೆ ಇನ್ನು ಸಂಜೆ ಒಂದು ಸಿಕ್ಸ್ ಓ ಕ್ಲಾಕ್ವರೆಗೆ ಟ್ವೆಲ್ ಅವರ್ಸ್ ಟೈಮ್ ಆಗೋಗ್ಬಿಡುತ್ತೆ ಅಲ್ವಾ. ಟ್ವೆಂಟಿ ಫೋರ್ ಅವರ್ಸ್ನ ನಾವು ಬೇ ಜಾಸ್ತಿ ಟೈಮ್ನ ಸೇವ್ ಮಾಡ್ಕೋತಾ ಇದ್ದೀವಿ ಅಂದಾಗ ಒಂದು ಸ್ಮಾರ್ಟಾಗಿ ನಾವು ಯೋಚನೆ ಮಾಡಿ ಸ್ಮಾರ್ಟಾಗಿ ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡಿಕೊಂಡು morning time six o'clock ಎದ್ದೇಳೋದು ಬರ್ ಬದಲು ಒಂದು ನಾಲ್ಕು ಗಂಟೆಗೆ ಎದ್ದೇಳೋದ್ರಿಂದ ಎಕ್ಸ್ಟ್ರಾ ಟೂ ಅವರ್ಸು ನಮಗೆ ಟೈಮ್ ಅನ್ನೋದು ಸಿಗುತ್ತೆ. ಇದು ವೆರಿ ಇಂಪಾರ್ಟೆಂಟು. ನಾವು morning ಟೈಮ್ ಯಾಕೆ ಅಷ್ಟೊಂದು ಒಂದು ತುಂಬ ಇಂಪಾರ್ಟೆಂಟ್ನ ಕೊಡ್ತೀವಿ ಅಂತ ಅಂದರೆ, ಇಡೀ ದಿನ ಸ್ಟಾರ್ಟ್ ಆಗೋದು ಒಂದು ಬೇಸ್ಮೆಂಟೇ morning ಟೈಮ್ ಆಗಿರೋದ್ರಿಂದ ನಾವು morning ಎಷ್ಟು ಬೇಗ ಎದ್ದೇಳ್ತೀವಿ ಅಷ್ಟು ಆ್ಯಕ್ಟಿವ್ ಆಗಿರ್ತೀವಿ. ಇವಾಗ ದಿನಾನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಒಂದು ಆರು ಗಂಟೆ ಏಳು ಗಂಟೆಯಿಂದ ದಿನಾನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂತ ಅಂದರೆ ಒಂಥರ ಲೇಜಿಯಾಗಿ ಅನಿಸ್ಬಿಡುತ್ತೆ, ಅಯ್ಯೋ ಆ ಕೆಲಸ ಆಗಿಲ್ಲ, ಅದೆಲ್ಲ ಒಂದು ರೀತಿ ಈ ಕೆಲಸ ಆಗಿಲ್ಲ ಮಾಡ್ಕೊಳ್ಳೋಣ ಅನ್ನೋ ರೀತಿ ಒಂದು ನಿಧಾನದಲ್ಲೇ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಯಾವಾಗ ಒಂದು ನಾಲ್ಕು ಗಂಟೆಗೆ ಎದ್ದು ಮನೆ ಕೆಲಸ ಅನ್ನೋದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ನಮ್ಮನ್ನು ನಾವು ತೊಡಗಿಸ್ಕೋತೀವಿ, ಮನೆ ಕೆಲಸ ಅನ್ನೋದು ಪಟ ಪಟ ಅಂತ ಮುಗಿಯುತ್ತೆ. ಯಾಕಂತಂದರೆ ನಿದ್ದೆ ಚೆನ್ನಾಗಾಗಿರುತ್ತೆ, ನಾವೇನು ಅಂತಂದರೆ ತಿಂಡಿ ಏನು ತಿಂದಿರಲ್ಲ, ಒಂದು ಫ್ರೆಶ್ ಆಗಿರುತ್ತೆ ಮೈಂಡ್ ಎಲ್ಲವ, ಆ್ಯಕ್ಟಿವ್ ಆಗಿ ನಾವು ಪಟ ಪಟ ಅಂತ ಕೆಲಸ ಮಾಡ್ಕೋತಾ ಇದ್ದೀವಿ.
ಮಾಡ್ಕೋತೀವಿ. ಅದಕ್ಕೋಸ್ಕರ morning ಟೈಮ್ ನಾವು ಬೇಗ ಎದ್ದೊಳೋದ್ರಿಂದ ಎಕ್ಸ್ಟ್ರಾ ಟೂ ಅವರ್ಸು ಟೈಮ್ ಸಿಗುತ್ತೆ. ಈ ಎಕ್ಸ್ಟ್ರಾ ಟೂ ಅವರ್ಸಲ್ಲಿ ಫ್ರೆಶ್ ಅಪ್ ಆಗ್ಲಿಕ್ಕಾಗ್ಬೋದು, ಮತ್ತು ನಮ್ಮ ಫಿಸಿಕಲ್ ಹೆಲ್ತ್ನ ನೋಡ್ಕೊಳ್ಳೋದಕ್ಕೆ ಒಂದಿಷ್ಟು ಎಕ್ಸಸೈಸ್ನ ಮಾಡುವಂಥದ್ದಾಗಿರ್ಬೋದು, ಡಿಟಾಕ್ಸ್ ಡ್ರಿಂಕ್ನ ಕುಡಿಯುವಂಥದ್ದಾಗಿರ್ಬೋದು, ಎದ್ದ ತಕ್ಷಣ ಒಂದು ಲೋಟ ನೀರನ್ನ ಆರಾಮಾಗಿ ಒಂದು ಬಿಸಿ ನೀರನ್ನ ಕುಡಿಯುವಂಥದ್ದಾಗಿರ್ಬೋದು. ಇವಾಗಂತೂ ಚಳಿ ಇರೋದ್ರಿಂದ ಆದಷ್ಟು ಬಿಸಿ ನೀರನ್ನ ಕುಡಿಯೋದು ತುಂಬ ಒಳ್ಳೆಯದು. ಒಂದು ಸಲ ಕೋಲ್ಡ್ ಆಗಿಬಿಡ್ತು ಅಂತ ಅಂದರೆ ಒಂದು ವಾರ ಆದರೂ ಹೋಗೋದಿಲ್ಲ ಅದು. ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರನ್ನ ಕುಡಿಯುವಂಥದ್ದಾಗಿರ್ಬೋದು. ಈ ರೀತಿ ಕುಡಿಯೋದ್ರಿಂದ ನಮ್ಮ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಕಂಪ್ಲೀಟ್ ಆಗುತ್ತೆ. ನೈಟೆಲ್ಲ ಏನಾದರೂ ತಿಂದಿರ್ತೀವಿ ಅಂದಾಗ ಅದು ಬಿಸಿ ನೀರನ್ನ ಕುಡಿಯೋದ್ರಿಂದ ಜಡ್ಡಿನ ಅಂಶ ಆಗಿರ್ಬೋದು ಎಲ್ಲ ನಮಗೆ ಕ್ಲಿಯರಾಗಿ ಹೋಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಈ ರೀತಿ ನಮಗೆ ಅಂತ ಟೈಮ್ನ ಕೊಟ್ಕೊಂಡ್ರೆ ಆ ಟೈಮಲ್ಲಿ ನಮ್ಗೆ ಏನೂ ಡಿಸ್ಟರ್ಬೆನ್ಸ್ ಅನ್ನೋದು ಇರೋದಿಲ್ಲ ಅಲ್ವಾ. ಮಕ್ಕಳು ಕೂಡ ಆರಾಮಾಗಿ ಮಲಗಿರ್ತಾರೆ. ನಮಗೆ ಅಂತ ನಾವು ಚೆನ್ನಾಗಿ ಒಂದು ನೆಮ್ಮದಿಯಿಂದ ಟೈಮ್ನ ಕೊಟ್ಕೋಬೋದು. ಯಾವುದೇ ರೀತಿ ಒಂದು ಗಲಾಟೆ ಅನ್ನೋದು ಇರೋದಿಲ್ಲ. ಆರಾಮಾಗಿ ನೀರನ್ನ ಕೂತ್ಕೊಂಡು ಕುಡಿಯುವಂಥದ್ದಾಗಿರ್ಬೋದು, ನಮ್ಮ ಕೆಲಸ ಏನಿದೆ ಅದನ್ನು ಎಕ್ಸಸೈಸ್ನ ಮಾಡುವಂಥದ್ದಾಗಿರ್ಬೋದು. ಇದಕ್ಕೆಲ್ಲ ನಾವು ತುಂಬ ಒಳ್ಳೆ ಟೈಮು ಅಂತ ಅಂದರೆ morning ಟೈಮ್ ಆಗಿರೋದ್ರಿಂದ, morning ಟೈಮ್ ಬೇಗ ಎದ್ದೊಳೋದ್ರಿಂದ ನಾವೊಂದು ಈಸಿಯಾಗಿ ಮನೆ ಕೆಲಸ ಅನ್ನೋದನ್ನು ಮುಗಿಸ್ಕೋಬೋದು. ಎಕ್ಸ್ಟ್ರಾ ಟೈಮ್ ಅನ್ನೋದನ್ನು ಕೂಡ ಸೇವ್ ಮಾಡ್ಕೋಬೋದು. morning ಟೈಮೇ ನಾವು ಎಕ್ಸ್ಟ್ರಾ ಟೂ ಅವರ್ಸ್ ಸಿಕ್ತು ಅಂತ ಅಂದರೆ ಇನ್ನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡಿರ್ತೀವಿ, ಬೇಗ ಎದ್ದಿರ್ತೀವಿ ಅಂತಂದರೆ ಬೇಗ ಕೆಲಸನೂ ಕೂಡ ಕಂಪ್ಲೀಟ್ ಆಗಿರುತ್ತೆ ಅಲ್ವಾ. ಮಧ್ಯಾಹ್ನ ಟೈಮು ಕೂಡ ಎಕ್ಸ್ಟ್ರಾ ನಮಗೆ ಒಂದು ತ್ರೀ ಅವರ್ಸ್ ಟೈಮ್ ಸಿಕ್ತು ಅಂತ ಅಂದರೆ ಆರಾಮಾಗಿ ಕೆಲಸ ಮುಗಿಸ್ಕೋಬೋದು. ಬೇಗ ಎದ್ದೊಳ್ದೇ ಲೇಟಾಗಿ ಎದ್ದಿದ್ದೀವಿ ಅಂದಾಗ ಒಂದು ಇಷ್ಟು ಬೇಗ ಟೈಮ್ ಆಗೋಯ್ತಾ, ಇಷ್ಟು ಬೇಗ ಟೈಮ್ ಆಗೋಯ್ತಾ ಅನ್ನೋ ರೀತಿ ಯೋಚನೆಯಲ್ಲೇ ಇರ್ತೀವಿ. ಅಂದರೆ ಎದ್ದಿರೋದೇ ಲೇಟಾಗಿ ಅಂದಾಗ ನಮ್ಮ ಕೆಲಸನೂ ಕೂಡ ಕಂಪ್ಲೀಟಾಗಿ ಆಗೋದಿಲ್ಲ, ಒಂದು ನಿಧಾನದಲ್ಲೇ ಆಗ್ತಿರ್ತವೆ. ಬೇಗ ಎದ್ದು ಕೆಲಸ ಮಾಡ್ತಿದ್ದೀವಿ ಅಂದಾಗ ಟೈಮ್ ಅನ್ನೋದು ಕೂಡ ತುಂಬ ಸೇವ್ ಆಗುತ್ತೆ. ಇವಾಗ morning ಟೈಮು ಒಂದು ಫೋರ್ ನಾಲ್ಕು ಗಂಟೆಗೆ ಎದ್ದೊಳ್ತಾ ಇದ್ದೀವಿ ಅಂತ ಅಂದಾಗ ನಾವು ಏನು ಲಿಸ್ಟ್ ಏನು ಮಾಡ್ಕೊಳ್ಳೋದಿಲ್ಲ, ಒಂದು ಫ್ಲೋ ಅಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಒಂದು ಫ್ಲೋ ಅಲ್ಲೇ ನಾನು ದಿನ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದರೆ ಅದು ನಾವು ಯಾವುದಕ್ಕೆ ಎಷ್ಟು ಟೈಮ್ ಕೊಡಬೇಕು ಅನ್ನೋದು ಒಂದು ಸ್ವಲ್ಪ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಇವಾಗ ನಾಲ್ಕು ಗಂಟೆಗೆ ಎದ್ದು four four to four thirty fresh up ಅಂತ ನಾವು ಟೈಮ್ನ ಸ್ಟ ಬರ್ಕೊಂಡಿದ್ದೀವಿ ಅಂತ ಅಂದರೆ ಅದನ್ನ ನೋಡ್ತಾ ಇದ್ದರೆ ನಾವು ಇಷ್ಟೇ ಅವರ್ಸಲ್ಲಿ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಒಂದು ಡಿಸಿಪ್ಲಿನ್ ಅನ್ನೋದು ಬಂದುಬಿಡುತ್ತೆ. ಈ ರೀತಿ ಲಿಸ್ಟ್ ಮಾಡ್ಕೊಳ್ಳೋದ್ರಿಂದ ಒಂದು ಡಿಸಿಪ್ಲಿನ್ ಅನ್ನೋದು ಮೇಂಟೈನ್ ಮಾಡ್ಕೋತಾ ನಾವು ಕರೆಕ್ಟ್ ಟೈಮ್ಗೆ ಕೆಲಸ ಅನ್ನೋದನ್ನ ಮುಗಿಸ್ಕೋಬೋದು. ಇವಾಗೇನು ನಾನು ಬರ್ಕೊಳ್ಳಲ್ಲ, ಒಂದು ಫ್ಲೋ ಅಲ್ಲಿ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದರೆ ಜಾಸ್ತಿ ಟೈಮ್ನ ನಾವು ಅದಕ್ಕೆ ಕೊಟ್ಬಿಡ್ತೀವಿ. ನಾಲ್ಕರಿಂದ ಎದ್ದೇಳ್ತಿದ್ವಿ ಅಂತ ಅಂದರೆ ನಾಲ್ಕರಿಂದ ಐದು ಗಂಟೆ ಒಂದು ಫ್ರೆಶ್ ಅಪ್ಗೆ ಟೈಮ್ನ ಕೊಟ್ಬಿಡೋದು, ಅದ್ರ ಮಧ್ಯೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಚಳಿ ಆಗ್ತಿದೆ ಅಂತ ಕೂತ್ಕೊಳ್ಳೋದು, ಇಲ್ಲ ಅಂತ ಅಂದರೆ ಏನು ಅಂದರೆ ಒಂದು ಸ್ವಲ್ಪ ಹೊತ್ತು ಮಲಿಕೊಳ್ಳೋಣ, ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಎದ್ದೇಳೋಣ ಅಂತ ಹಂಗೆ ಅಂದ್ಕೊಳ್ಳೋದು. ಆ ರೀತಿ ಯೋಚನೆ ಎಲ್ಲ ತಲೇಲಿ ಬಂದುಬಿಡ್ತವೆ. ಎದ್ದ ತಕ್ಷಣ ನಾನು ಈ ರೀತಿ ಕೆಲಸ ಮಾಡ್ತೀನಿ ಅಂತ ಒಂದು ಲಿಸ್ಟ್ ಅನ್ನೋದನ್ನು ಮಾಡ್ಕೊಬಿಟ್ರೆ ನಮಗೂ ಕೂಡ ಈಸಿ ಆಗುತ್ತೆ. ಒಂದು ಪ್ರೆಷರ್ ಅನ್ನೋದು ತಲೇಲಿರುತ್ತೆ, ಕೆಲಸ ಅನ್ನೋದನ್ನು ಕೂಡ ಪಟ ಪಟ ಅಂತ ಮುಗಿಸ್ಕೋಬೋದು. Four to four thirty fresh up ಅಂತ ಟೈಮ್ ಕೊಟ್ಕೊಳ್ಳೋದು. ನೆಕ್ಸ್ಟು ಫೋರ್ ತರ್ಟಿಯಿಂದ ಮನೆಯೆಲ್ಲ ಮಾಪ್ ಮಾಡ್ಕೊಳ್ಳೋದು, ಇದೆಲ್ಲ ಕ್ಲೀನಿಂಗ್ ಅನ್ನೋದು ನಾರ್ಮಲ್ ಅಲ್ವಾ. ಪ್ರತಿದಿನ ನಾವೇನು ಕ್ಲೀನ್ ಮಾಡ್ತೀವಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಐದು ಗಂಟೆಯಿಂದ ನಾವು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಸ್ಟಾರ್ಟ್ ಮಾಡ್ಕೋತೀವಿ ಅಂತ ಅಂದರೆ ಎಕ್ಸಸೈಸ್ ಆಗಿರ್ಬೋದು. ಈ ರೀತಿ ನಮ್ಮ ದಿನನಿತ್ಯದ ಕೆಲಸ ಏನಿದೆ ಅಂದರೆ ಎಕ್ಸಸೈಸ್ ಅನ್ನೋದು ಕೂಡ ನಮ್ಮ ದಿನನಿತ್ಯದ ಕೆಲಸ ಅಂತ ಅನ್ನೋದು ಅಂದ್ಕೊಂಡೇ ಮಾಡಿದ್ರೆ ಕಂಪ್ಲೀಟಾಗಿ ನಾವು ಒಂದು ಕನ್ಸಿಸ್ಟೆನ್ಸಿಲಿ ಮೇಂಟೈನ್ ಮಾಡ್ಕೋತಾ ಹೋಗ್ತೀವಿ. ಬಟ್ ನಾವೇನೋ ಅಂದ್ಕೊಳ್ದಾನೆ ಇದನ್ನು ಮಾಡಬೇಕಪ್ಪ ಅನ್ನೋ ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡು ಮಾಡಿದ್ರೆ ಒಂದಿನ ಮಾಡ್ತೀವಿ, ಮೂರು ದಿನ ಬಿಟ್ಟು ನೆಕ್ಸ್ಟ್ ಇನ್ನೊಂದು ದಿನ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ತೀವಿ. ನಮ್ಮ ದಿನನಿತ್ಯದ ಕೆಲಸ ಇದನ್ನು ಮಾಡ್ತೀನಿ ನಾನು ಅಂತ ನಾವು ಯಾವ ರೀತಿ ಮುಖ ತೊಳಿತೀವಿ, ಒಂದು ಹಲ್ಲುಜ್ತೀವಿ, ಅದೇ ರೀತಿ ನಮ್ಮ ಕೆಲಸನ ಒಂದು ಎಕ್ಸಸೈಸ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡ್ರೆ ನಮ್ಮ ದಿನನಿತ್ಯದ ಕೆಲಸ ಅಂತ ಅಂದ್ಕೊಂಡೇ ಸ್ಟಾರ್ಟ್ ಮಾಡಿದ್ರೆ ಒಂದು ಕನ್ಸಿಸ್ಟೆನ್ಸಿಯಾಗಿ ಮೇಂಟೈನ್ ಮಾಡ್ಕೋತಾ ಹೋಗ್ಬೋದು. ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಮುಗಿಸ್ಕೋತೀವಿ ಅಂತ ಅಂದರೆ ಒಂದು ಆರು ಗಂಟೆಯಿಂದ ಒಂದು ಏಳುವರೆ ತನಕ ತಿಂಡಿಗೆ ಟೈಮ್ನ ಕೊಡ್ಕೋಬೋದು. ನಮಗೆ ಮೇಯ್ನು morning ಟೈಮ್ ಏನು ಅಂತ ಅಂದರೆ ಫಸ್ಟು ಪ್ರಿಫರೆನ್ಸ್ ನಮಗೆ ತಿಂಡಿ, ಕರೆಕ್ಟ್ ಟೈಮ್ ತಿಂಡಿ ಆಯಿತಾ. ಮಕ್ಕಳು ಸ್ಕೂಲ್ಗೆ ಹೋಗೋದಿತ್ತು ಇರ್ತಾರೆ, ಹಸ್ಬೆಂಡು ಹೊರ್ಗಡೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ನಮ್ಗೆ ಕರೆಕ್ಟ್ ಟೈಮ್ಗೆ ತಿಂಡಿ ಆಗಿಬಿಡ್ತು ಅಂತ ಅಂದರೆ ಆಲ್ಮೋಸ್ಟ್ ಅರ್ಧ ಕೆಲಸ ಕಂಪ್ಲೀಟ್ ಆದಂಗೆ. ಒಂದಿನ ಏನಾದರೂ ತಿಂಡಿ ಆಗೋದು ಲೇಟ್ ಆಗೋಯ್ತು ಅಂತ ಅಂದರೆ ಒಂದು ಒಂದಿಷ್ಟು ಕನ್ಫ್ಯೂಷನು, ಕೆಲಸ ಆಗಿಲ್ವಲ್ಲ, ಆ ಕೆಲಸ ಆಗಿಲ್ವಲ್ಲ ಅನ್ನೋದೆಲ್ಲ ತಲೆಯಲ್ಲಿ ಬಂದುಬಿಡುತ್ತೆ. ಆರರಿಂದ ಏಳುವರೆ ತಿಂಡಿ ಮಾಡ್ಕೊಂಡ್ವಿ ಅಂತ ಅಂದರೆ ಏಳುವರೆಯಿಂದ ಎಂಟೂವರೆವರೆಗೂ ಕೂಡ ಮಕ್ಕಳು ಲಂಚ್ ಬಾಕ್ಸ್ನ ರೆಡಿ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ರೆಡಿ ಮಾಡಿದ್ವಿ ಅಂತ ಅಂದರೆ ಒಂದು ಒಂಬತ್ತು ಗಂಟೆನೇ ತಗೊಳ್ಳೋಣ. ಯಾಕಂತಂದರೆ ಹಸ್ಬೆಂಡು ಹೊರಗಡೆ ಹೋಗ್ತಾರೆ ಅಂತ ಅಂದರೆ ಅವ್ರಿಗೂ ರೆಡಿ ಮಾಡೋದಿರುತ್ತೆ, ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡೋದಿರುತ್ತೆ ಅಲ್ವಾ. ಒಂದು ಒಂಬತ್ತು ಗಂಟೆ ತಗೋತು ಅಂತ ಅಂದರೂ ಕೂಡ ನಾವು ಒಂಬತ್ತು ಗಂಟೆಯಿಂದ ಆರಾಮಾಗಿ ಹತ್ತು ಗಂಟೆ ತನಕ ನಾವು ಕರೆಕ್ಟ್ ಟೈಮ್ಗೆ ತಿಂಡಿನ ತಿನ್ನುವಂಥದ್ದಾಗಿರ್ಬೋದು. ತಿಂಡಿ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿ, ತಿಂಡಿ ತಿಂದ ತಕ್ಷಣ ಕೆಲಸ ಮಾಡ್ಲಿಕ್ಕೆ ಹೋಗಬಾರ್ದು. ಒಂದು ಹತ್ತು ನಿಮಿಷ ಕೂತ್ಕೊಂಡು ನೆಕ್ಸ್ಟು ಕೆಲಸನ ಮುಗಿಸ್ಕೋತೀವಿ ಅಂತ ಅಂದರೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಮನೆ ಕ್ಲೀನಿಂಗ್ ಆಗಿರ್ಬೋದು. ಅಂತ ಅಂದರೆ ಅಡುಗೆ ಮಾಡಿರ್ತೀವಿ, ತಿಂಡಿ ಮಾಡಿರ್ತೀವಿ ಅಂದಾಗ ಒಂದಿಷ್ಟು ಪಾತ್ರೆಗಳೆಲ್ಲ ಇರುತ್ತೆ, ಕಿಚನ್ ಕ್ಲೀನಿಂಗ್ ಎಲ್ಲ ಇರುತ್ತೆ. ಹತ್ತರಿಂದ ಹನ್ನೆರಡು ನಾನು ಕಿಚನ್ ಕ್ಲೀನ್ ಮಾಡ್ಕೋತೀನಿ ಅಂತ ಕ್ಲೀನ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೂ ಸ್ವಲ್ಪ ರೆಸ್ಟ್ನ ತಗೋಬೇಕು. ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೋಗಬಾರ್ದು, ಒಂದು ರೀತಿ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ರೆಸ್ಟ್ನ ತಗೊಂಡು ಒಂದು ಗಂಟೆಯಿಂದ ನೆಕ್ಸ್ಟು ಎರಡು ಗಂಟೆವರೆಗೂ ಮಧ್ಯಾಹ್ನದ ಊಟ ಏನಿರುತ್ತೆ ಅನ್ನ ಮಾಡ್ಕೊಳ್ಳುವಂಥದ್ದು, ಮಧ್ಯಾಹ್ನದ್ದು ಊಟದ್ದೆಲ್ಲನೇ ರೆಡಿ ಮಾಡ್ಕೊಳ್ಳುವಂಥದ್ದು. ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನ್ಯಾಪ್ ಟೈಮ್ ಅಂತ ನಮ್ಗೆ ತುಂಬ ಟೈಮ್ ಸಿಗುತ್ತೆ. morning ಟೈಮೇ ಟೂ ಅವರ್ಸು, ಪುನಃ ನಮಗೆ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ತು ಇನ್ನೂ ಟೈಮ್ ಎಕ್ಸ್ಟ್ರಾ ಟೂ ಅವರ್ಸ್ ಸಿಗುತ್ತೆ. ಆ ಈ ಎಕ್ಸ್ಟ್ರಾ ಟೂ ಅವರ್ಸಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಂಥದ್ದು. ರೆಸ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಯಾವಾಗ ಕೆಲಸ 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 ಅಂತ ಕೆಲಸದ ಕಡೆ ಗಮನನ ಕೊಟ್ಬಿಡ್ತೀವಿ, ಒಂದು ಹೆಲ್ತ್ ಅನ್ನೋದು ಕೂಡ ಅಷ್ಟು ನಾವು ಸರಿಯಾಗಿ ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಟೈಮಲ್ಲಿ ನ್ಯಾಪ್ ಟೈಮ್ ಅಂತ ಒಂದು ಟೂ ಟೂ ಇಂದ ಫೋರ್ ಓ ಕ್ಲಾಕ್ವರೆಗೂ ನಮಗೆ ಅಂತ ಟೈಮ್ನ ಕೊಟ್ಕೊಳ್ಳೋದು. ನೆಕ್ಸ್ಟು ಫೋರ್ ಓ ಕ್ಲಾಕಿಂದ ಮಕ್ಕಳು ಬರ್ತಾರೆ ಅಂತ ಅಂದರೆ ಅವ್ರಿಗೆ ಊಟ ತಿನ್ನಿಸುವಂಥದ್ದಾಗಿರ್ಬೋದು. ಈ ರೀತಿ ದಿನನಿತ್ಯದ ಕೆಲಸ ಕಾಮನಾಗಿ ಇದ್ದೇ ಇರುತ್ತೆ ಅಲ್ವಾ. ಫೋರ್ ಟು ಫೈವ್ ಅವರ್ ಮಕ್ಕಳಿಗೆ ಟೈಮ್ನ ಕೊಡುವಂಥದ್ದಾಗಿರ್ಬೋದು. ಒಂದು ಫೈವ್ ತರ್ಟಿವರೆಗೂ ಕೂಡ ಅವ್ರು ಹೋಮ್ವರ್ಕ್ನ ಮಾಡಿಸುವಂಥದ್ದಾಗಿರ್ಬೋದು. ಇದೆಲ್ಲ ಮುಗಿಸ್ಕೊಂಡ್ರು ಕೂಡ ನಾವು ಆರು ಗಂಟೆ ತನಕ ನಾವು ಈ ರೀತಿ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆರರಿಂದ ಏಳು ಡಿನ್ನರ್ನ ಪ್ರಿಪೇರ್ ಮಾಡಿಕೊಂಡು ಒಂದು ಏಯ್ಟ್ ಓ ಕ್ಲಾಕ್ವರೆಗೆ ನಮ್ಮ ಕೆಲಸ ಅನ್ನೋದನ್ನು ಕಂಪ್ಲೀಟಾಗಿ ಮುಗಿಸ್ಕೊಂಡು ಇಡೀ ದಿನನ ನಾವು ತುಂಬ ಚೆನ್ನಾಗಿ ಕಳೀಬೋದು. Extra two hours morning time ಸಿಗುತ್ತೆ. ನಮ್ಮ ಕೇರ್ ಅನ್ನೋದನ್ನು ನಾವು ಮಾಡ್ಕೊಂಡಿರ್ತೀವಿ. ನಮಗೂ ಕೂಡ ಒಂದು ರೀತಿ ಫ್ರೆಶ್ ಅನ್ನೋ ಫೀಲ್ ಬರುತ್ತೆ, ಒಂದು ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನಾವು ಯಾವಾಗ ಒಂದು ಫಿಸಿಕಲಿ ತುಂಬ ಚೆನ್ನಾಗಿರ್ತೀವಿ ಆವಾಗ ನಾವು ಮನೆ ಕೆಲಸ ಅನ್ನೋದನ್ನು ಮಾಡ್ಕೋತೀವಿ. ಯಾವಾಗ ಅವು ಹೆಲ್ತ್ ಅನ್ನೋದು ಅಪ್ಸೆಟ್ ಆಗುತ್ತೆ. ಈ ರೀತಿ ಟ್ವೆಂಟಿ ಫೋರ್ ಅವರ್ಸ್ನ ನಾವು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮಧ್ಯ ಮಧ್ಯೆ ರೆಸ್ಟ್ ಬೇಕು ಅನಿಸ್ತಿರುತ್ತೆ. ನಾವು ನಾರ್ಮಲಾಗಿ ಚೆನ್ನಾಗಿದ್ದಾಗ ಏನೂ ಫೀಲ್ ಬರೋದಿಲ್ಲ. ಬಟ್ ನಾವು ಯಾವಾಗ ಒಂದ್ಸಲ ಹುಷಾರು ತಪ್ತೀವಿ, ನನಗೆ ಫೀಲ್ ಆಗಿದ್ದೇನು ಅಂತ ಅಂದರೆ ಆರೋಗ್ಯನ ಫಸ್ಟು ನೋಡ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ನಾವು ಯಾವಾಗ ಹೆಲ್ತ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಅನ್ನೋದನ್ನು ಕಮ್ಮಿ ಮಾಡ್ಕೊಬಿಡ್ತೀವಿ, ಆವಾಗ ಹುಷಾರಿಲ್ಲದೆ ಹೋದಾಗ ಅನಿಸುತ್ತೆ ಸರಿಯಾಗಿ ನೋಡ್ಕೋಬೇಕಿತ್ತು, ಏನಾದರೂ ಪ್ರಾಬ್ಲಮ್ ಪ್ರಾಬ್ಲಮ್ ಆದಾಗ ಫೀಲ್ ಬಂದೇ ಬರುತ್ತೆ. ನಮಗೆ ಅಂತ ಟೈಮ್ ಕೊಟ್ಕೊಂಡು ಒಂದು ಒಳ್ಳೆ ರೀತಿ ಅಡುಗೆ ಮಾಡಿಕೊಂಡು ಊಟ ಮಾಡುವಂಥದ್ದಾಗಿರ್ಬೋದು. ಪ್ರತಿದಿನ ನಾವು ಚೆನ್ನಾಗಿ ಉಪಯೋಗ ಮಾಡ್ಕೋಬೋದು ಈ ರೀತಿ ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡಿಕೊಂಡ್ರೆ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ.